ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋವನ್ನು ಮುಂದುವರಿಸುತ್ತಿದ್ದೇನೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಇರುವಂತಹ ಪ್ರಮುಖವಾದ ಕಟ್ಟಡಗಳಲ್ಲಿ ಕಮಲ ಮಹಲವು ಒಂದಾಗಿದೆ. ಕಮಲ ಮಹಲ್ ಇದು ಚಿತ್ರಂಗಿನಿ ಮಹಲ್ ಎಂದು ಸಹ ಕರೆಯುವರು. ಇದು ಸುಂದರವಾದ ವಾಸ್ತುಶಿಲ್ಪ ಹಾಗೂ ಭವ್ಯವಾದ ಕಂಬಗಳನ್ನು ಒಳಗೊಂಡಿದೆ. ಇದು ರಾಜರು ಸಭೆಗಳನ್ನು ಹಾಗೂ ಇನ್ನು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲು ಈ ಮಹಲನ್ನು ನಿರ್ಮಿಸಿಕೊಂಡಿದ್ದಾರೆ. ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಾಣಬಹುದಾಗಿದೆ. ಸುತ್ತಲೂ ಸುಂದರವಾದಂತಹ ಕಟ್ಟಡಗಳನ್ನು, ಗೋಡೆಗಳನ್ನು ಒಳಗೊಂಡಿದೆ. ಇನ್ನು ಈ ಸ್ಥಳದಲ್ಲಿ ಇನ್ನು ಅನೇಕ ವಿಧವಾದಂತಹ ಕಟ್ಟಡಗಳನ್ನು ಕಾಣಬಹುದಾಗಿದೆ. ಇದರ ಪಕ್ಕದಲ್ಲಿರುವಂತಹ ಭವ್ಯವಾದ ಕಟ್ಟಡವೆಂದರೆ ಗಜಶಾಲೆಯನ್ನು ಇಲ್ಲಿ ಕಾಣಬಹುದಾಗಿದೆ ಸ್ನೇಹಿತರೆ. ಕಮಲ ಮಹಲ್ ಪ್ರಮುಖವಾಗಿ ಎರಡು ಅಂತಸ್ತಿನ ಕಟ್ಟಡವಾಗಿದೆ ಸ್ನೇಹಿತರೆ. ಇದು ದೇಶ ವಿದೇಶದಿಂದ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುವಂತಹ ಮನಮೋಹಕವಾದಂತಹ ಕೆತ್ತನೆಯ ಶೈಲಿಯನ್ನು ಒಳಗೊಂಡಿದೆ ಸ್ನೇಹಿತರೆ. ಈಗ ಇಲ್ಲಿ ಕಾಣುತ್ತಿರುವ ಕಟ್ಟಡ ಇಲ್ಲಿ ಅರಮನೆ ಇದು ಇದೆ ಎಂದು ಹೇಳಬಹುದಾಗಿದೆ ಸ್ನೇಹಿತರೆ. ಹೋಗಿ ಬನ್ನಿ, ಧನ್ಯವಾದಗಳು, ಶುಭ ದಿನ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹೋಗಿ ಬನ್ನಿ.